Udupi Chikkamagaluru Lok Sabha ಕ್ಷೇತ್ರದಲ್ಲಿ ಎರಡು ಲಕ್ಷ ಅಂತರವನ್ನು ಮೀರಿ ಗೆದ್ದಿರುವಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, kota srinivas poojary ಎರಡು ಲಕ್ಷ ಅಂತರವನ್ನು ಮೀರಿ ಗೆದ್ರಿ, ಏನು ಫಸ್ಟ್ ರಿಯಾಕ್ಷನ್?
ನಾನು ಹೇಳಿದೆ, ಭಾರತೀಯ ಜನತಾ ಪಕ್ಷ ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಪಾರ್ಲಿಮೆಂಟಿಗೆ ನಿಲ್ಲಿಸಿದ್ದೇ ಒಂದು ಆಶ್ಚರ್ಯ ಅಂತ ನನಗನ್ಸಿತ್ತು. ಅಂಥ ಸಂದರ್ಭದಲ್ಲಿ ಎರಡೂ ಜಿಲ್ಲೆಯ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರು, ನಮ್ಮ ಜಿಲ್ಲೆಯಲ್ಲಿರುವಂಥ ಐದು ಜನ ಬಿ ಜೆ ಪಿಯ ಶಾಸಕರು ಅವಿಶ್ರಾಂತ ದುಡಿಮೆಯಿಂದ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ ನಮ್ಮೆಲ್ಲರ ಮುಖಂಡರು, ಜೆ ಡಿ ಎಸ್ನ ಮುಖಂಡರು ಪರಿಶ್ರಮದಿಂದ ಸಾವಿರದ ಒಂಬೈನೂರು ಮತಗಟ್ಟೆಯಲ್ಲಿರುವಂಥ ಕಾರ್ಯಕರ್ತರು ನಿಸ್ವಾರ್ಥದಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಬಿ ಜೆ ಪಿ ಗೆಲ್ಲಬೇಕು, ಎನ್ ಡಿ ಎ ಗೆಲ್ಲಬೇಕು, ಜೆ ಡಿ ಎಸ್ನ ಬೆಂಬಲಿತ ಅಭ್ಯರ್ಥಿ ಗೆಲ್ಲಬೇಕು, kota srinivas poojary ಅಂತ ಸಾಮಾನ್ಯ ಮನುಷ್ಯ ಗೆಲ್ಲಬೇಕು ಅನ್ನುವ ಕಾರಣಕ್ಕೋಸ್ಕರ ಆರ್ನಿಸಿ ದುಡಿದ ಹಿನ್ನೆಲೆಯಲ್ಲಿ ಇಷ್ಟು ದೊಡ್ಡ ಅಂತರದಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗಿದೆ ಅಂತ ನನಗನ್ಸಿದೆ. ನನ್ನ ಗೆಲುವನ್ನು ನನ್ನ ಪಾರ್ಟಿಯ ಮತ್ತು ನಮ್ಮ ಜೆ ಡಿ ಎಸ್ನ ಎನ್ ಡಿ ಎ ಒಕ್ಕೂಟದ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಮರ್ಪಣೆ ಮಾಡಬೇಕು ಅಂತ ನಾನು ಯೋಚನೆ ಮಾಡಿದ್ದೇನೆ.
ಗ್ರಾಮ ಪಂಚಾಯತ್ನಿಂದ ಸಂಸತ್ನವರೆಗೆ ಅಂತ ಒಂದು ಪಟ್ಟಿ ಇತ್ತು, ಆ ಪಟ್ಟಿಯನ್ನು ಪೂರೈಸಿಬಿಟ್ರಿ.
ಪಂಚಾಯತಿಂದ ಪಾರ್ಲಿಮೆಂಟಿನವರೆಗೆ ಅಂತೇಳಿ ಕೆಲವು ಮಾಧ್ಯಮದವರು ಬರಿತಾ ಇದ್ರು, ನಾನು ಹೇಳಿದ್ದಲ್ಲ, ಅದು ಇವತ್ತು ಹೌದು ಅನಿಸುತ್ತೆ.
ಸರ್, ನಿಮ್ಮ ನಿರೀಕ್ಷೆ ಒಂದೂವರೆ ಲಕ್ಷ ಎಲ್ಲ ಇತ್ತು, ಆದರೆ ಪಕ್ಷದ ಮೇಲೆ ನಿಮ್ಮ ಮೇಲೆ ನಿರೀಕ್ಷೆ ಜನರಿಗೆ ಜಾಸ್ತಿ ಇದೆ ಅಂತ.
ಇಲ್ಲ, ಸಾಮಾನ್ಯ ಒಂದು ಲಕ್ಷದ ಅಂತರದಲ್ಲಿ ಗೆಲ್ಲಬಹುದು, ಒಂದು ಲಕ್ಷದ ಅಂತರದಲ್ಲಿ ಗೆಲ್ಲಬಹುದು ಅಂತೇಳಿ ಇಂಟೆಲಿಜೆನ್ಸ್ ರಿಪೋರ್ಟ್ಗಳೆಲ್ಲ ಹೇಳ್ತಾ ಇತ್ತು. ಆದರೆ ನಿರೀಕ್ಷೆ ಮೀರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರ ಪರಿಶ್ರಮ, ಅವರ ಮುಖಂಡರ ಪರಿಶ್ರಮ ಮತ್ತು ನನ್ನ ಬಗ್ಗೆ ಇರುವಂಥ ಪ್ರೀತಿಯಿಂದಾಗಿ ಇಷ್ಟು ಅಂತರದಲ್ಲಿ ಗೆಲುವು ಕೊಟ್ಟಿದ್ದಾರೆ ಅಂತ ನಂಗೆ ಅನಿಸಿದೆ.
ಆದರೆ ನಿರೀಕ್ಷೆ ಸರ್, ಕೇಂದ್ರದಲ್ಲಿ ನಾಲ್ನೂರು ಪ್ಲಸ್ ಅನ್ನುವಂಥದ್ದಿತ್ತು, ಮುನ್ನೂರ ಎಂಬತ್ತು ದಾಟ್ತದೆ ಅಂತೇಳಿ. ಆದರೆ ಅದು ಆ ನಿರೀಕ್ಷೆ ಮುಟ್ಟಿಲ್ಲ. ಈಗ ಚರ್ಚೆಗಳು ಶುರುವಾಗ್ತಾ ಇದೆ, ನಿತೀಶ್ ಕುಮಾರ್ ಹೋಗ್ತಾರೆ ಏನೋ ಅಥವಾ ಆಂಧ್ರದಿಂದ ಎನ್ ಡಿ ಎನ್ನು ಬಿಡ್ತಾರೆ ಏನೋ ಅನ್ನುವಂಥದ್ದು. ನಾಯ್ಡು ಅವರು.
ಹೌದು, ಈ ಭಾರತ ಜಗತ್ತಿನಲ್ಲಿ ಭಾರತ ದೇಶಕ್ಕೆ ಗೌರವ ಅಂತ ಹೇಗೆ ಬಂತು ಅಂತ ಹೇಳಿದರೆ ನರೇಂದ್ರ ಮೋದಿಯವರ ಕೆಲಸದಿಂದ ಅನ್ನುವಂಥ ಭಾವನೆಗಳು ನಮ್ಮನ್ನು ಸಮರ್ಥಿಸುವವರು ಮತ್ತು ವಿರೋಧಿಗಳ ಮಧ್ಯೆಯೂ ಕೂಡ ಇತ್ತು. ನರೇಂದ್ರ ಮೋದಿ ಅಂತ ಒಬ್ಬ ಸಮರ್ಥ ನಾಯಕ ಅನ್ನೋದ್ರ ಬಗ್ಗೆ ಎರಡು ಮಾತಿರಲಿಲ್ಲ. ಈ ದೇಶಕ್ಕೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ ನಂತರ ಬಂದಿರುವಂಥ ರಾಷ್ಟ್ರೀಯ ಭದ್ರತೆಗಳು, ರಾ ಐನೂರು ವರ್ಷಗಳ ಹಿಂದಿನ ರಾಮ ಜನ್ಮಭೂಮಿಯ ಪ್ರಕರಣಗಳು ಚರ್ಚೆ ಇತ್ಯರ್ಥ ಆಗಿದ್ದು ಮತ್ತು ತ್ರೀ ಸೆವೆಂಟಿಯನ್ನು ರದ್ದು ಮಾಡಿರುವಂಥದ್ದು, ಇಂಥ ಬಹುದೊಡ್ಡ ಸವಾಲುಗಳನ್ನು ದೇಶ ಎದುರಿಸಿ ಆರ್ಥಿಕವಾಗಿ ಜಗತ್ತಿನಲ್ಲಿ ಮೂರನೇ ರಾಷ್ಟ್ರ ಅನ್ನುವಷ್ಟು ಮಟ್ಟಕ್ಕೆ ತಂದಿರುವುದು, ಇವೆಲ್ಲವೂ ಕೂಡ ಮತವಾಗಿ ಪರಿವರ್ತನೆ ಆಗ್ತದೆ ಅಂತ ನಾವು ಅಂದುಕೊಂಡಿದ್ದೆವು. ರಾಷ್ಟ್ರ ಮೊದಲು ಅನ್ನುವಂಥ ರಾಷ್ಟ್ರಭಕ್ತರ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಆಗಿದ್ದನ್ನು ನಾವೆಲ್ಲ ಗಮನಿಸಿದ್ದೆವು. ದುರಾದೃಷ್ಟಕ್ಕೆ I N D A ಒಕ್ಕೂಟ, ಇಂಡಿಯಾ ಒಕ್ಕೂಟ ಈ ಬಡವರ ಮನೆಗೆ ಹೋಗಿ ನಿಂಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇನೆ ನಂಗೆ ಓಟ್ ಹಾಕಿದರೆ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಅಲ್ಲೆಲ್ಲ ಬಡವರು ಸ್ವಲ್ಪ ತಪ್ಪಿದ್ದಾರೆ ಏನೋ ಅಂತ ನಂಗೆ ಅನಿಸುತ್ತೆ. ಏನೇ ಆದರೂ ಕೂಡ ಎನ್ ಡಿ ಎ ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ.
ಸರ್, ಈಗ Udupi ಚಿಕ್ಕಮಗಳೂರಲ್ಲಿ ಚುನಾವಣಾ ಪ್ರಚಾರ ಶುರುವಾಗಿದ್ದೇ ಹಿಂದಿಯ ವಿಚಾರದಲ್ಲಿ. ನಿಮ್ಗೀಗ ಹಿಂದಿ ಭಾಷೆ ಕಲಿಯುವ, ಭಾಷಣ ಮಾಡುವ ನೀವಲ್ಲ
ನಾವು ಅಲ್ಲ, ಹಿಂದಿ ಹಿಂದಿಯಲ್ಲಿ ಪ್ರಚಾರ ಬಂದದ್ದಲ್ಲ, ನೀವು ಪ್ರಚಾರ ಮಾಡಿದ್ದದು. ನಾನು ಆಗ ಏನು ಮಾಡಿದೆ ಅಂತ ಹೇಳಿದರೆ, ನಾನೊಬ್ಬ ಸಾಮಾನ್ಯ ಮನುಷ್ಯ, ನನಗೆ ಹಿಂದಿ ಗೊತ್ತಿರಲಿಲ್ಲ, ಕಡಿಮೆ ಕಲ್ತವ ನಾನು. ಇನ್ನೊಂದು ಆರು ತಿಂಗಳಲ್ಲಿ ನಿಮ್ಗೆ ಸಮಾಧಾನ ಆಗುವಾಗ ಹಿಂದಿ ಮಾತಾಡ್ತೇನೆ ಅಂತ ಹೇಳಿದ್ದೆ. ಇವತ್ತು ಲೆಕ್ಕ ಇಟ್ಕೊಳ್ಳಿ, ಇನ್ನು ಆರು ತಿಂಗಳ ಅವಧಿ ಇದೆ. ಧನ್ಯವಾದ.
ಕಲಿಯಕ್ಕೆ ಶುರು ಮಾಡಿದಿರಿ.
ಶುರು ಮಾಡ್ತೇನೆ ಇವತ್ತಿಂದ.
ಹಾಂ, ಇದು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಮಾತು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.